ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, Divine Kannada ಎಂಬ ಈ ದೈವಿಕ ಕುಟುಂಬಕ್ಕೆ, ಭಾವನೆಗಳ ಈ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ಮಾಡ್ತಿರುವುದು ಕೇವಲ ಭವಿಷ್ಯ ಹೇಳುವ ಕೆಲಸವಲ್ಲ. ಇಂದು ನಾವು ಎರಡು ಹೃದಯಗಳ ನಡುವೆ ಒಂದು ಸೇತುವೆಯನ್ನು ಕಟ್ಟುತ್ತಿದ್ದೇವೆ. ನಿಮ್ಗೆ ಗೊತ್ತು, ಈ ಪ್ರಪಂಚದಲ್ಲಿ ಅತ್ಯಂತ ಭಾರವಾದ ವಸ್ತು ಯಾವುದು ಎಂದು? ಅದು ಹೇಳಲಾಗದೆ ಮನಸ್ಸಿನಲ್ಲೇ ಉಳಿದು ಹೋದ ಮಾತುಗಳು. ನೀವು ಯಾರನ್ನೋ ಪ್ರೀತಿಸುತ್ತಿದ್ದೀರಿ ಅಥವಾ ಯಾರ ಬಗ್ಗೆಯೋ ಹಗಲು ರಾತ್ರಿ ಯೋಚಿಸುತ್ತಿದ್ದೀರಿ. ಆ ವ್ಯಕ್ತಿ ನಿಮ್ಮ ಸಂಗಾತಿಯಾಗಿರಬಹುದು, ನಿಮ್ಮ ಪ್ರೇಮಿಯಾಗಿರಬಹುದು, ಅಥವಾ ನೀವು ದೂರವಾಗಿರುವ ವ್ಯಕ್ತಿಯೇ ಇರಬಹುದು. ಬಾಯಲ್ಲಿ ಅವರು ಮೌನವಾಗಿರಬಹುದು, ನಿಮಗೆ ಫೋನ್ ಮಾಡದೇ ಇರಬಹುದು. ಆದರೆ ಅವರ ಮನಸ್ಸಿನ ಆಳದಲ್ಲಿ ನೀವು ಊಹಿಸದಂತಹ ದೊಡ್ಡ ಅಲೆಗಳು ಏಳುತ್ತಿವೆ ಎಂಬುದು ನಿಮಗೆ ಗೊತ್ತೇ? ಅವರ ಮೌನದ ಅರ್ಥವೇನು? ಅವರು ನಿಜವಾಗಿಯೂ ನಿಮ್ಮನ್ನು ಮರೆತಿದ್ದಾರಾ? ಅಥವಾ ಅವರ ಮೌನದ ಹಿಂದೆ ಪಶ್ಚಾತ್ತಾಪದ ಕಣ್ಣೀರಿದೆಯಾ? ಅವರ ಮುಂದಿನ ನಿರ್ಧಾರವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಇಂದು ಬ್ರಹ್ಮಾಂಡದ ಶಕ್ತಿಯ ಮೂಲಕ ಉತ್ತರ ಪಡೆಯೋಣ. ನಿಮ್ಮ ಮುಂದೆ ಮೂರು ದೈವಿಕ ಸಂಖ್ಯೆಗಳಿವೆ, ಡಿವೈನ್ ನಂಬರ್ಸ್. ಇವು ಕೇವಲ ಅಂಕಿಗಳಲ್ಲ, ಇವು ನಿಮ್ಮ ಮತ್ತು ಆ ವ್ಯಕ್ತಿಯ ತರಂಗಾಂತರವನ್ನು ಜೋಡಿಸುವ ಕೊಂಡಿಗಳು. ಸಂಖ್ಯೆ 1, ನಂಬರ್ 1. ಸಂಖ್ಯೆ 2, ನಂಬರ್ 2. ಸಂಖ್ಯೆ 3, ನಂಬರ್ 3. ಈಗ ನಾನು ಹೇಳುವುದನ್ನು ಮಾಡಿ. ನಿಮ್ಮ ಬೆನ್ನು ನೇರ ಮಾಡಿ ಕುಳಿತುಕೊಳ್ಳಿ. ಒಂದು ದೀರ್ಘವಾದ ಆಳವಾದ ಉಸಿರು ತೆಗೆದುಕೊಳ್ಳಿ. ನಿಧಾನವಾಗಿ ಬಿಡಿ. ಈಗ ಕಣ್ಣು ಮುಚ್ಚಿ. ನೀವು ಯಾರ ಮನಸ್ಸನ್ನು ಓದಬೇಕು ಎಂದುಕೊಂಡಿದ್ದೀರೋ ಆ ವ್ಯಕ್ತಿಯ ಮುಖವನ್ನು ನಿಮ್ಮ ಮನಸ್ಸಿನ ಕಣ್ಣಲ್ಲಿ ಸ್ಪಷ್ಟವಾಗಿ ನೋಡಿ. ಅವರ ಹೆಸರನ್ನು 3 ಬಾರಿ ಮನಸ್ಸಿನಲ್ಲೇ ಹೇಳಿಕೊಳ್ಳಿ. ಅವರ ನಗು, ಅವರ ಕೋಪ, ಅವರ ಮೌನ ಎಲ್ಲವನ್ನೂ ಒಮ್ಮೆ ನೆನಪಿಸಿಕೊಳ್ಳಿ. ಈಗ ನಿಧಾನವಾಗಿ ಕಣ್ಣು ತೆರೆಯಿರಿ. ನಿಮ್ಮ ಕಣ್ಣುಗಳು ಯಾವ ಸಂಖ್ಯೆಯ ಮೇಲೆ ತಾನಾಗಿಯೇ ಹೋಗಿ ನಿಲ್ಲುತ್ತವೆಯೋ, ಯಾವ ಸಂಖ್ಯೆ ನಿಮ್ಮನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆಯೋ, ಅದೇ ನಿಮಗಾಗಿ ಬ್ರಹ್ಮಾಂಡ ಕಳುಹಿಸಿರುವ ಸಂದೇಶ. ಹೆಚ್ಚು ತರ್ಕ ಮಾಡಬೇಡಿ. ನಿಮ್ಮ ಅಂತರಾತ್ಮ, ಇಂಟ್ಯೂಷನ್ ಯಾವತ್ತೂ ಸುಳ್ಳು ಹೇಳೋದಿಲ್ಲ. ಆಯ್ಕೆ ಮಾಡಿಕೊಂಡಿರಾ? ಬನ್ನಿ, ಆ ವ್ಯಕ್ತಿಯ ಹೃದಯದ ರಹಸ್ಯ ಬಾಗಿಲನ್ನು ತೆರೆಯೋಣ. ಸಂಖ್ಯೆ 1 ಆಯ್ಕೆ ಮಾಡಿದವರು. ತಪ್ಪು ತಿಳುವಳಿಕೆ, ನೋವು ಮತ್ತು ಪಶ್ಚಾತ್ತಾಪದ ಹಾದಿ. ನನ್ನ ಪ್ರೀತಿಯ ಸ್ನೇಹಿತರೆ, ಯಾರು ಒಂದನೇ ಸಂಖ್ಯೆಯನ್ನು ಆಯ್ಕೆ ಮಾಡಿದ್ದೀರೋ, ನಿಮ್ಮ ಮತ್ತು ಆ ವ್ಯಕ್ತಿಯ ನಡುವಿನ ಬಂಧ ಈಗ ಸ್ವಲ್ಪ ನೋವಿನಲ್ಲಿದೆ ಎಂದು ನನಗೆ ಸ್ಪಷ್ಟವಾಗಿ ಕಾಣಿಸುತ್ತಿದೆ. 1. ಅವರ ಈಗಿನ ಯೋಚನೆಗಳು, ಕರೆಂಟ್ ಥಾಟ್ಸ್. ಆ ವ್ಯಕ್ತಿ ಈಗ ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ ಗೊತ್ತಾ? ಅವರಿಗೆ ನಿಮ್ಮ ಸ್ಥಿತಿಯನ್ನು ನೋಡಿ ಭಯವಾಗುತ್ತಿದೆ ಮತ್ತು ನೋವಾಗುತ್ತಿದೆ. ಅವರಿಗೆ ಅನ್ನಿಸುತ್ತಿದೆ ನೀವು ವಿಪರೀತವಾದ ಒತ್ತಡದಲ್ಲಿದ್ದೀರಿ, ಡಿಪ್ರೆಷನ್ ಅಥವಾ ಆಂಗ್ಸೈಟಿ. ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾರೆ, ಯಾಕೆ ಇಲ್ಲದ ವಿಷಯಗಳನ್ನು ತಲೆಯಲ್ಲಿ ಹಾಕಿಕೊಂಡು ಕೊರಗುತ್ತಾರೆ ಎಂದು ಅವರು ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದಾರೆ.
ಅವರ ದೃಷ್ಟಿಯಲ್ಲಿ ನೀವು ಒಂದು ಮರದ ಮೇಲೆ ತಲೆಕೆಳಗಾಗಿ ನೇತಾಡುವ ವ್ಯಕ್ತಿಯಂತೆ ಕಾಣಿಸುತ್ತಿದ್ದೀರಿ. ಅಂದರೆ ನಿಮ್ಮ ಜೀವನ ನಿಂತು ಹೋದಂತಿದೆ, ನೀವು ಅತಂತ್ರ ಸ್ಥಿತಿಯಲ್ಲಿದ್ದೀರಿ ಎಂದು ಅವರು ಭಾವಿಸಿಕೊಂಡಿದ್ದಾರೆ. ಇನ್ನೂ ಆಳವಾಗಿ ಹೇಳಬೇಕೆಂದರೆ, ನೀವು ಅವರ ಮೇಲೆ ಸಂಶಯಪಡುತ್ತಿದ್ದೀರಿ ಎಂದು ಅವರಿಗೆ ಅನ್ನಿಸುತ್ತಿದೆ. ಇವರು ನನಗೆ ಮೋಸ ಮಾಡುತ್ತಿದ್ದಾರಾ? ಇವರ ಜೀವನದಲ್ಲಿ ಬೇರೆ ಯಾರಾದರೂ ಬಂದಿದ್ದಾರಾ? ಇವರು ನನ್ನನ್ನು ಬಿಟ್ಟು ಹೋಗುತ್ತಾರಾ? ಈ ರೀತಿಯ ನೆಗೆಟಿವ್ ಆಲೋಚನೆಗಳು ನಿಮ್ಮನ್ನು ತಿನ್ನುತ್ತಿವೆ ಎಂಬುದು ಅವರಿಗೆ ಚೆನ್ನಾಗಿ ಗೊತ್ತಿದೆ. ಬಹುಶಃ ನಿಮ್ಮಿಬ್ಬರ ನಡುವೆ ಮಾತುಕತೆ ಕಡಿಮೆಯಾಗಿರಬಹುದು, ಕಮ್ಯುನಿಕೇಷನ್ ಗ್ಯಾಪ್. ಈ ಮೌನವೇ ನಿಮ್ಮ ಸಂಶಯಕ್ಕೆ ಗೊಬ್ಬರ ಹಾಕಿದೆ ಎಂದು ಅವರು ಅಂದುಕೊಂಡಿದ್ದಾರೆ. ಆದರೆ ಸ್ನೇಹಿತರೆ, ಇಲ್ಲಿ ಒಂದು ದೊಡ್ಡ ಸತ್ಯವಿದೆ. ಅವರು ನಿಮ್ಮನ್ನು ಹೀಗೆ ನೋವಿನಲ್ಲಿ ನೋಡಿ ಸುಮ್ಮನೆ ಕೂತಿಲ್ಲ. ಅವರ ಮನಸ್ಸಿನ ಆಳದಲ್ಲಿ ಒಂದು ದೊಡ್ಡ ಅಪರಾಧಗ್ನಿ ಕಾಡುತ್ತಿದೆ. ಅವರಿಗೆ ಗೊತ್ತಾಗಿದೆ, ನಿಮ್ಮ ಈ ಸ್ಥಿತಿಗೆ, ನಿಮ್ಮ ಈ ಕಣ್ಣೀರಿಗೆ ಬೇರೆ ಯಾರೂ ಅಲ್ಲ, ಸ್ವತಃ ಅವರೇ. ನಾನು ಇವರಿಗೆ ಸರಿಯಾದ ಸಮಯ ಕೊಡಲಿಲ್ಲ, ನಾನು ಇವರನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ನನ್ನ ಮೌನ ಇವರನ್ನು ಹುಚ್ಚರನ್ನಾಗಿ ಮಾಡಿದೆ ಎಂದು ಈ ಪಶ್ಚಾತ್ತಾಪದ ಬೆಂಕಿ ಅವರೊಳಗೆ ಉರಿಯುತ್ತಿದೆ. ಅವರು ಹೊರಗೆ ತೋರಿಸಿಕೊಳ್ಳದೇ ಇರಬಹುದು, ಆದರೆ ಒಳಗೆ ಅವರೂ ಕೂಡ ನಿಮ್ಮಷ್ಟೇ ನರಳುತ್ತಿದ್ದಾರೆ. ಈಗ ಅತ್ಯಂತ ಮುಖ್ಯವಾದ ಭಾಗ, ಅವರ ಮುಂದಿನ ನಡೆವೇನು? ಸ್ನೇಹಿತರೆ, ಸಂತೋಷದ ಸುದ್ದಿ ಏನೆಂದರೆ ಅವರು ಬದಲಾಗುತ್ತಿದ್ದಾರೆ. ಇಷ್ಟು ದಿನ ಅವರು ನಿಮಗೆ ಕೇವಲ 50% ಪ್ರೀತಿ ಕೊಟ್ಟಿದ್ದರೆ, ಇನ್ನು ಮುಂದೆ 100% ಪ್ರೀತಿ ಕೊಡಲು ನಿರ್ಧರಿಸಿದ್ದಾರೆ. ಅವರು ನಿಮ್ಮ ಜೀವನಕ್ಕೆ ವಾಪಸ್ ಬರಲಿದ್ದಾರೆ. ಇದು ಕೇವಲ ಬರುವುದಲ್ಲ, ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ನಿಮ್ಮ ಮನಸ್ಸಿನ ಗೊಂದಲಗಳನ್ನು ಪರಿಹರಿಸಲು ಬರುತ್ತಿದ್ದಾರೆ. ನನ್ನಿಂದ ತಪ್ಪಾಯಿತು, ಇನ್ನು ಮುಂದೆ ಹೀಗಾಗಲ್ಲ ಎಂದು ಹೇಳಲು ಅವರು ಸಿದ್ಧರಾಗುತ್ತಿದ್ದಾರೆ. ನಾನು ನೋಡುತ್ತಿರುವ ಪ್ರಕಾರ, ಬ್ರಹ್ಮಾಂಡದ ಶಕ್ತಿಗಳು ಹೇಳುವ ಪ್ರಕಾರ, ಅತ್ಯಂತ ವೇಗವಾಗಿ, ಕೆಲವರಿಗೆ ಕೇವಲ 24 ಗಂಟೆಗಳಲ್ಲಿ, ಇನ್ನು ಕೆಲವರಿಗೆ ಒಂದು ವಾರದೊಳಗೆ, ವಿಧಿನ್ 1 ವೀಕ್, ಇವರಿಂದ ಒಂದು ಕರೆ, ಮೆಸೇಜ್ ಅಥವಾ ಭೇಟಿಯಾಗುವ ಅವಕಾಶ ಬರುತ್ತದೆ. ಈ ಬಾರಿ ಅವರು ಬರುವುದು ಜಗಳ ಆಡಲು ಅಲ್ಲ, ನಿಮ್ಮನ್ನು ಸಮಾಧಾನಪಡಿಸಲು. ದೈವಿಕ ಸಲಹೆ. ಸಂಖ್ಯೆ 1 ಆಯ್ಕೆ ಮಾಡಿದವರಿಗೆ ಬ್ರಹ್ಮಾಂಡ ಹೇಳುತ್ತಿದೆ, ಶಾಂತವಾಗಿರಿ. ನೀವೀಗ ಯಾವುದೇ ಆಕ್ಷನ್ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಏಕೆಂದರೆ ನ್ಯಾಯ ನಿಮ್ಮ ಕಡೆಯಿದೆ. ನೀವು ಒಳ್ಳೆಯ ಕರ್ಮಗಳನ್ನು ಮಾಡಿದ್ದೀರಿ, ನೀವು ನಿಜವಾಗಿಯೂ ಪ್ರೀತಿಸಿದ್ದೀರಿ. ಆದ್ದರಿಂದ ಅನಾವಶ್ಯಕವಾಗಿ ತಲೆಕೆಡಿಸಿಕೊಂಡು ನಿಮ್ಮ ಆರೋಗ್ಯ ಹಾಳು ಮಾಡಿಕೊಳ್ಳಬೇಡಿ. ದೇವರ ಮೇಲೆ ಭಾರ ಹಾಕಿ. ನಿಮ್ಮ ಪ್ರೀತಿ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಿದೆ. ಒಳ್ಳೆಯ ದಿನಗಳು ಆರಂಭವಾಗುತ್ತಿವೆ.
ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ.
ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
ಸಂಖ್ಯೆ 2 ಆಯ್ಕೆ ಮಾಡಿದವರು. ಥೀಮ್: ಅಧಿಕಾರ, ಅಹಂಕಾರ ಮತ್ತು ಆಯ್ಕೆಯ ಗೊಂದಲ. ಈಗ ಎರಡನೇ ಸಂಖ್ಯೆಯನ್ನು ಆಯ್ಕೆ ಮಾಡಿದವರ ಸರಿ. ಸ್ನೇಹಿತರೆ, ನಾನು ನಿಮ್ಮೊಂದಿಗೆ ನೇರವಾಗಿ ಮತ್ತು ಸತ್ಯವಾಗಿ ಮಾತನಾಡುತ್ತೇನೆ. ಈ ಸಂದೇಶ ಸ್ವಲ್ಪ ಕಟುವಾಗಿರಬಹುದು, ಆದರೆ ಇದು ನಿಮ್ಮ ಒಳ್ಳೆಯದಕ್ಕೆ. ಅವರ ಈಗಿನ ಯೋಚನೆಗಳು, ಕರೆಂಟ್ ಥಾಟ್ಸ್. ನೀವು ಅಂದುಕೊಂಡಿರುವ ಆ ವ್ಯಕ್ತಿ ನಿಮ್ಮನ್ನು ಹೇಗೆ ನೋಡುತ್ತಾರೆ ಗೊತ್ತಾ? ಅವರು ನಿಮ್ಮನ್ನು ಒಬ್ಬ ರಾಜ ಅಥವಾ ರಾಣಿಯಂತೆ ನೋಡುತ್ತಾರೆ. ಅವರ ದೃಷ್ಟಿಯಲ್ಲಿ ನೀವು ಪರಿಪೂರ್ಣ, ಪರ್ಫೆಕ್ಟ್. ನಿಮ್ಮ ಬಳಿ ಎಲ್ಲವೂ ಇದೆ: ಹಣ, ಅಂತಸ್ತು, ಸೌಂದರ್ಯ, ಬುದ್ಧಿ. ದೇವರು ನಿಮ್ಗೆ ಏನನ್ನೂ ಕಡಿಮೆ ಮಾಡಿಲ್ಲ ಎಂದು ಅವರು ಭಾವಿಸಿದ್ದಾರೆ. ಬಹುಶಃ ನೀವು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿರಬಹುದು ಅಥವಾ ನಿಮ್ಮ ಮನೆಯ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಇರಬಹುದು. ಇವರು ತುಂಬಾ ಪವರ್ಫುಲ್, ಇವರು ಅಂದುಕೊಂಡಿದ್ದನ್ನು ಸಾಧಿಸುತ್ತಾರೆ ಎಂಬ ಗೌರವ ಅವರಲ್ಲಿದೆ. ಆದರೆ ಇದರ ಜೊತೆಗೆ ಒಂದು ಕಹಿ ಸತ್ಯವೂ ಇದೆ. ಅವರು ನಿಮ್ಮನ್ನು ಸ್ವಲ್ಪ ಅಹಂಕಾರಿ ಎಂದು ಕೂಡ ಅಂದುಕೊಂಡಿದ್ದಾರೆ. ಇವರಿಗೆ ತುಂಬಾ ಹಮ್ಮು, ಇವರು ತಮ್ಮ ಮೂಗಿನ ನೇರಕ್ಕೆ ಇರುತ್ತಾರೆ, ಇವರಿಗೆ ಬೇಕಾದಾಗ ಮಾತ್ರ ಮಾತನಾಡುತ್ತಾರೆ, ಬೇಡವಾದಾಗ ಮುಖ ತಿರುಗಿಸಿಕೊಳ್ಳುತ್ತಾರೆ ಎಂಬ ದೂರು ಅದರ ಮನಸ್ಸಿನಲ್ಲಿದೆ. ನಿಮ್ಮ ವ್ಯಕ್ತಿತ್ವ ತುಂಬಾ ಪ್ರಬಲವಾಗಿರುವುದರಿಂದ ಅವರಿಗೆ ನಿಮ್ಮ ಮುಂದೆ ನಿಲ್ಲಲು ಎಲ್ಲೋ ಒಂದು ಕಡೆ ಭಯ ಅಥವಾ ಕೀಳರಿಮೆ ಕಾಡುತ್ತಿದೆ. ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಕಾಣಿಸುತ್ತಿದೆ. ಈ ವ್ಯಕ್ತಿಯ ಜೀವನದಲ್ಲಿ ಈಗ ಒಂದು ಗೊಂದಲವಿದೆ, ಕನ್ಫ್ಯೂಷನ್. ಅವರ ಮುಂದೆ ಎರಡು ದಾರಿಗಳಿವೆ. ಒಂದು ಕಡೆ ನೀವು, ಪ್ರೀತಿ, ಇನ್ನೊಂದು ಕಡೆ ಹಣ ಅಥವಾ ಇನ್ನೊಬ್ಬ ವ್ಯಕ್ತಿ, ಲಾಭ. ತುಂಬಾ ಬೇಸರದ ಸಂಗತಿಯೇನೆಂದರೆ ಈ ವ್ಯಕ್ತಿ ಹೃದಯಕ್ಕಿಂತ ಹೆಚ್ಚಾಗಿ ಬುದ್ಧಿಯನ್ನು ಬಳಸುವವರು. ಇವರು ಪ್ರೀತಿಗಿಂತ ಹೆಚ್ಚಾಗಿ ಲಾಭ ಯಾವುದು ಎಂದು ಲೆಕ್ಕಾಚಾರ ಹಾಕುವವರು.
ಇವರ ಜೊತೆ ಹೋದರೆ ನನಗೆ ಜೀವನ ಸೆಟಲ್ ಆಗುತ್ತದಾ ಅಥವಾ ಬೇರೆಯವರ ಜೊತೆ ಹೋದರೆ ನನಗೆ ಹೆಚ್ಚು ಹಣ, ಅಂತಸ್ತು ಸಿಗುತ್ತದಾ ಎಂಬ ಲೆಕ್ಕಾಚಾರ ಅವರ ತಲೆಯಲ್ಲಿ ಓಡುತ್ತಿದೆ. ಅವರು ನಿಮ್ಮ ಪ್ರೀತಿಯ ಆಳವನ್ನು ನೋಡುತ್ತಿಲ್ಲ, ಬದಲಾಗಿ ನಿಮ್ಮಿಂದ ಏನು ಸಿಗುತ್ತದೆ ಎಂದು ನೋಡುತ್ತಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮುಕ್ತಾಯ ಮತ್ತು ಆರಂಭ, ಡೆತ್ ಅಂಡ್ ರೀಬರ್ತ್ ಶಕ್ತಿ ಗೋಚರಿಸುತ್ತಿದೆ. ಇದರ ಅರ್ಥವೇನು ಗೊತ್ತಾ? ಈ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವ ಸಾಧ್ಯತೆಗಳೇ ಹೆಚ್ಚಾಗಿವೆ. ಅವರು ಹಣ ಅಥವಾ ಇನ್ನೊಂದು ಆಕರ್ಷಣೆಗೆ ಬಲಿಯಾಗಿ ನಿಮ್ಮನ್ನು ಬಿಟ್ಟು ಆ ಕಡೆ ಹೋಗಲು ನಿರ್ಧರಿಸಬಹುದು. ಅವರು ನಿಮ್ಮ ಪ್ರೀತಿಯನ್ನು ಆಯ್ಕೆ ಮಾಡಿಕೊಳ್ಳುವ ಬದಲಾಗಿ ಅವರ ಸ್ವಾರ್ಥವನ್ನು ಆಯ್ಕೆ ಮಾಡಿಕೊಳ್ಳುವ ಲಕ್ಷಣಗಳು ಕಾಣಿಸುತ್ತಿವೆ. ಬ್ರಹ್ಮಾಂಡ ನಿಮಗೆ ಸ್ಪಷ್ಟವಾಗಿ ಎಚ್ಚರಿಸುತ್ತಿದೆ, ಬಿಟ್ಟುಬಿಡಿ. ಯಾರು ನಿಮ್ಮನ್ನು ಒಂದು ಆಯ್ಕೆ, ಆಪ್ಷನ್ ಎಂದು ಭಾವಿಸುತ್ತಾರೋ ಅವರು ನಿಮಗೆ ಯೋಗ್ಯರಲ್ಲ. ಇದು ಒಂದು ಕಾರ್ಮಿಕ್ ಸಂಬಂಧ, ಕಾರ್ಮಿಕ್ ರಿಲೇಶನ್ಶಿಪ್. ದೇವರು ನಿಮ್ಮ ಜೀವನದಿಂದ ಈ ವ್ಯಕ್ತಿಯನ್ನು ದೂರ ಮಾಡುತ್ತಿದ್ದಾರೆ ಎಂದರೆ ಅದು ನಿಮ್ಮ ರಕ್ಷಣೆಗಾಗಿ. ನಿಮ್ಮ ಜೀವನದಲ್ಲಿ ಇವರಿಗಿಂತ ಉತ್ತಮವಾದ, ನಿಮ್ಮನ್ನು ಲಾಭ ನಷ್ಟ ನೋಡದೆ ಪ್ರೀತಿಸುವ ವ್ಯಕ್ತಿ ಬರಲಿದ್ದಾರೆ. ಈಗ ನಿಮಗೆ ನೋವಾಗಬಹುದು. ನಾನು ಇಷ್ಟು ಪ್ರೀತಿಸಿದರೂ ಅವರು ಏಕೆ ಹೋದರು ಎಂದು ಅನಿಸಬಹುದು. ಆದರೆ ನೆನಪಿಡಿ, ಕಸ ಹೋದರೆ ಮನೆ ಶುದ್ಧವಾಗುತ್ತದೆ. ಹಾಗೆಯೇ ತಪ್ಪು ವ್ಯಕ್ತಿ ಹೋದರೆ ಜೀವನ ಸುಂದರವಾಗುತ್ತದೆ. ನಿಮ್ಮ ಗೌರವವನ್ನು ಉಳಿಸಿಕೊಳ್ಳಿ. ಅವರ ಹಿಂದೆ ಹೋಗಬೇಡಿ. ಸಂಖ್ಯೆ 3 ಆಯ್ಕೆ ಮಾಡಿದವರು. ಥೀಮ್: ಗೊಂದಲದ ಸುಳಿ, ನಂಬಿಕೆಯ ಕೊರತೆ ಮತ್ತು ಪುನರಾವರ್ತನೆ. ಅಂತಿಮವಾಗಿ ಮೂರನೇ ಸಂಖ್ಯೆಯನ್ನು ಆಯ್ಕೆ ಮಾಡಿದವರ ಕಥೆ ಏನು ಎಂದು ನೋಡೋಣ. ನಿಮ್ಮ ಪರಿಸ್ಥಿತಿ ಒಂದು ರೀತಿಯಲ್ಲಿ ಕನ್ನಡಿಯಂತೆ, ಮಿರರ್. ನೀವು ಏನನ್ನು ಅನುಭವಿಸುತ್ತಿದ್ದೀರೋ ಅದನ್ನೇ ಅವರು ಅನುಭವಿಸುತ್ತಿದ್ದಾರೆ. ಅವರ ಈಗಿನ ಯೋಚನೆಗಳು. ವಿಚಿತ್ರವೆಂದರೆ ನೀವು ಅವರ ಬಗ್ಗೆ ಗೊಂದಲದಲ್ಲಿದ್ದೀರಿ, ಆದರೆ ಅವರು ಅಂದುಕೊಳ್ಳುತ್ತಿದ್ದಾರೆ ನೀವೇ ಗೊಂದಲದಲ್ಲಿದ್ದೀರಿ ಎಂದು. ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಪೂರ್ತಿ ನಂಬಿಕೆಯಿಲ್ಲ. ಅವರಿಗೆ ಅನ್ನಿಸುತ್ತಿದೆ, ನಿಮ್ಮ ಜೀವನದಲ್ಲಿ ಇನ್ನೂ ಅನೇಕ ಆಯ್ಕೆಗಳಿವೆ, ಆಪ್ಷನ್ಸ್. ಇವರು ನನ್ನ ಜೊತೆ ಇರುತ್ತಾರೋ ಅಥವಾ ಅರ್ಧದಾರಿಯಲ್ಲಿ ಕೈಕೊಡುತ್ತಾರೋ ಎಂಬ ಭಯ ಅವರನ್ನು ಕಾಡುತ್ತಿದೆ. ಅವರು ನಿಮ್ಮನ್ನು ನೋಡಿದಾಗ ನೀವು ಎರಡು ದೋಣಿಯ ಮೇಲೆ ಕಾಲಿಟ್ಟ ವ್ಯಕ್ತಿಯಂತೆ ಕಾಣಿಸುತ್ತಿದ್ದೀರಿ. ನೀವು ಯಾವುದನ್ನೂ ದೃಢವಾಗಿ ನಿರ್ಧಾರ ಮಾಡುತ್ತಿಲ್ಲ. ನೀವು ಬ್ಯಾಲೆನ್ಸ್ ಮಾಡಲು ಹೋಗಿ ಎಲ್ಲವನ್ನೂ ಹಾಳು ಮಾಡಿಕೊಳ್ಳುತ್ತಿದ್ದೀರಿ ಎಂದು ಅವರು ಭಾವಿಸಿದ್ದಾರೆ. ಅವರ ಮನಸ್ಸಿನಲ್ಲಿ ನೀವು ಮೇಲೆ ಕಾಣಿಸುತ್ತಿರುವ ವಿನರ್ ಅಲ್ಲ, ಆದರೆ ಒಳಗೆ ತುಂಬಾ ದುರ್ಬಲರು ಎಂಬ ಭಾವನೆ ಇದೆ. ನಿಮ್ಮ ಮನಸ್ಸು ಅಸ್ಥಿರವಾಗಿದೆ, ಅವರ ಮನಸ್ಸು ಕೂಡ ಅಸ್ಥಿರವಾಗಿದೆ. ಈಗಿನ ಪರಿಸ್ಥಿತಿಯಲ್ಲಿ ಯಾವುದೇ ಸ್ಪಷ್ಟವಾದ ನಿರ್ಧಾರ ಹೊರಬರುವ ಸಾಧ್ಯತೆ ಕಡಿಮೆಯಿದೆ. ನೀವು ಎಷ್ಟೇ ಪ್ರಯತ್ನಪಟ್ಟರೂ ಮತ್ತೆ ಅದೇ ಹಳೆಯ ಸಮಸ್ಯೆಗಳು ಎದುರಾಗುತ್ತವೆ.
4. ದೈವಿಕ ಸಲಹೆ, ಡಿವೈನ್ ಅಡ್ವೈಸ್. ಬ್ರಹ್ಮಾಂಡ ನಿಮಗೆ ಒಂದು ಪ್ರಮುಖ ಸಲಹೆ ನೀಡುತ್ತಿದೆ. ನಿಲ್ಲಿ ಮತ್ತು ಯೋಚಿಸಿ. ಇದು ನಿರ್ಧಾರ ತೆಗೆದುಕೊಳ್ಳುವ ಸಮಯವಲ್ಲ, ಇದು ಆತುರಪಡುವ ಸಮಯವಲ್ಲ. ಮೊದಲು ನಿಮ್ಮ ಮಾನಸಿಕ ಆರೋಗ್ಯವನ್ನು ಸರಿಪಡಿಸಿಕೊಳ್ಳಿ. ಈ ಸಂಬಂಧ ನಿಮಗೆ ಶಾಂತಿ ಕೊಡುತ್ತಿದೆಯಾ ಅಥವಾ ಕೇವಲ ಆತಂಕ ಕೊಡುತ್ತಿದೆಯಾ ಎಂದು ಪ್ರಶ್ನೆ ಮಾಡಿಕೊಳ್ಳಿ. ನೀವು ಅವರ ಮೇಲೆ ಏಕೆ ಸಂಶಯಪಡುತ್ತಿದ್ದೀರಿ ಅಥವಾ ಅವರು ನಿಮ್ಮನ್ನು ಏಕೆ ನಂಬುತ್ತಿಲ್ಲ, ಇದರ ಮೂಲ ಕಾರಣ ಹುಡುಕಿ.
ಯೋಗ ಮಾಡಿ, ಧ್ಯಾನ ಮಾಡಿ, ನಿಮ್ಮ ಮನಸ್ಸಿನ ಮಂಜು ಕರಗುವವರೆಗೂ ಕಾಯಿರಿ. ಯಾವಾಗ ನಿಮ್ಮ ಮನಸ್ಸು ಶಾಂತವಾಗುತ್ತದೆಯೋ ಆಗ ಮಾತ್ರ ನಿಮಗೆ ಸತ್ಯ ಕಾಣುತ್ತದೆ. ಅಲ್ಲಿಯವರೆಗೂ ಈ ಸುಳಿಯಲ್ಲಿ ಸಿಲುಕಬೇಡಿ. ನಿಮ್ಮನ್ನು ನೀವು ಪ್ರೀತಿಸುವುದನ್ನು ಮೊದಲು ಕಲಿಯಿರಿ. ಮುಕ್ತಾಯ: ಬ್ರಹ್ಮಾಂಡದ ಆಶೀರ್ವಾದ ಮತ್ತು ಹಾರೈಕೆ. ಸ್ನೇಹಿತರೆ, ಸಂಖ್ಯೆ 1, 2 ಅಥವಾ 3, ನೀವು ಏನನ್ನೇ ಆರಿಸಿರಲಿ, ಒಂದು ವಿಷಯ ನೆನಪಿಡಿ. ಈ ಭವಿಷ್ಯವಾಣಿ ನಿಮ್ಮ ಜೀವನದ ಒಂದು ಮಾರ್ಗದರ್ಶನವಷ್ಟೇ. ಅಂತಿಮ ನಿರ್ಧಾರ ನಿಮ್ಮ ಕೈಯಲ್ಲಿದೆ. ಸಂಖ್ಯೆ 1ರವರಿಗೆ ಪ್ರೀತಿ ಮರಳುವ, ನ್ಯಾಯ ಸಿಗುವ ಸುಂದರ ಸಮಯ ಕಾದಿದೆ. ಸಂಖ್ಯೆ 2ರವರಿಗೆ ಕಹಿ ಸತ್ಯವಾದರೂ ಮೋಸದ ಪ್ರಪಂಚದಿಂದ ಹೊರಬಂದು ಹೊಸ ಜೀವನ ಕಟ್ಟಿಕೊಳ್ಳುವ ಅವಕಾಶವಿದೆ. ಸಂಖ್ಯೆ 3ರವರಿಗೆ ತಾಳ್ಮೆ ಮತ್ತು ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ ಇದಾಗಿದೆ. ಯಾವುದೇ ಸಂಬಂಧ ನಿಮ್ಮ ಮನಃಶಾಂತಿಗಿಂತ, ನಿಮ್ಮ ನಗುವಿಗಿಂತ ದೊಡ್ಡದಲ್ಲ. ಬ್ರಹ್ಮಾಂಡದ ಯೋಜನೆ ನಿಮ್ಮ ಊಹೆಗೂ ಮೀರಿದ್ದು. ಎಲ್ಲವೂ ನಿಮ್ಮ ಒಳಿತಿಗಾಗಿಯೇ ನಡೆಯುತ್ತಿದೆ ಎಂಬ ಬಲವಾದ ನಂಬಿಕೆಯಿಡಿ. ಈ ವಿಡಿಯೋದಲ್ಲಿ ನೀವು ಆಯ್ಕೆ ಮಾಡಿದ ಸಂಖ್ಯೆ ಯಾವುದು ಮತ್ತು ಈ ಮಾತುಗಳು ನಿಮ್ಮ ಜೀವನಕ್ಕೆ ಎಷ್ಟು ಹತ್ತಿರವಾಗಿದೆ ಎಂದು ಕಮೆಂಟ್ನಲ್ಲಿ ಬರೆಯಿರಿ. ನಿಮ್ಮ ಮನಸ್ಸಿನ ಭಾರವನ್ನು ಇಲ್ಲಿ ಹಂಚಿಕೊಳ್ಳಿ. ನಾವು ಕೇವಲ ಚಾನೆಲ್ ಅಲ್ಲ, ನಾವೊಂದು ಕುಟುಂಬ. ನಿಮ್ಮ ಜೀವನದಲ್ಲಿ ಪ್ರೀತಿ, ಶಾಂತಿ ಮತ್ತು ನೆಮ್ಮದಿ ಸದಾ ನೆಲೆಸಲಿ ಎಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಗುತ್ತಿರಿ, ಬಲವಾಗಿರಿ. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.